ವೃಷಭ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೃಷಭ ರಾಶಿಯವರಿಗೆ ದೃಷ್ಟಿ ಯಾಕಾಗ್ತದೆ, ಹೇಗೆ ಆಗ್ತದೆ, ಯಾಕಾಗ್ತದೆ ಅಂದರೆ ಯಾವ ಯಾವ ಕಾರಣಗಳಿಂದ ಆಗ್ತದೆ ಹಾಗೂ ಅದಕ್ಕೆ ಪರಿಹಾರವೇನು ಅನ್ನುವಂಥ ಒಂದು ಸಿಂಪಲ್ ಆಗಿರತಕ್ಕಂಥ ವಿಚಾರವನ್ನ ನಾನು ನಿಮಗೆ ಇವತ್ತು ತಿಳಿಸಲಿದ್ದೇನೆ ಈ ಒಂದು ವಿಡಿಯೋದಲ್ಲಿ. ವೃಷಭ ರಾಶಿಯವರಿಗೆ ಷಷ್ಠ್ಯಾಧಿಪತಿಯಾಗತಕ್ಕಂಥವನು ಶುಕ್ರಗ್ರಹ, ವ್ಯಯಾಧಿಪತಿಯಾಗತಕ್ಕಂಥವನು ಮೇನು ಕುಜಗ್ರಹ, ಅಷ್ಟಮಾಧಿಪತಿಯಾಗತಕ್ಕಂಥವನು ಗುರುಗ್ರಹ. ದೃಷ್ಟಿಯಾಗಬೇಕಾದ್ರೆ ಷಷ್ಠ್ಯಾಧಿಪತಿ, ವ್ಯಯಾಧಿಪತಿ, ಅಷ್ಟಮಾಧಿಪತಿಯ ಒಂದು ಏನೋ ಪ್ರಭಾವಗಳು ತುಂಬ ಜಾಸ್ತಿ ಇರ್ತದೆ. ದೃಷ್ಟಿಯಾಗಬೇಕು ಅಂದರೆ ವೃಷಭ ರಾಶಿಯವರಿಗೆ ಮೊಟ್ಟ ಮೊದಲನೇದಾಗಿ ಅವ್ರಿಗೆ ಇನ್ನೊಂದು ನೆಗೆಟಿವ್ ಪಾಯಿಂಟ್ ಹೇಳ್ತೇನೆ, ಇದೆಲ್ಲದಕ್ಕೆ ನಾನು. ವೃಷಭ ರಾಶಿಯವರು ಮೇನ್ ಆಗಿ ನಿಮಗೆ ದೃಷ್ಟಿಯಾಗಲಿಕ್ಕೆ ಕಾರಣ ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರ. ವೃಷಭ ರಾಶಿಯವರಿಗೆ ರಾಶ್ಯಾಧಿಪತಿಯೇ ಶುಕ್ರನಾದ್ರಿಂದ ಸಾಮಾನ್ಯವಾಗಿ ವೃಷಭ ರಾಶಿಯವರು ಬಹಳ ಸುಂದರವಾಗಿ ಇರ್ತಾರೆ, ಅಥವಾ ಯಾವುದೋ ಒಂದು ಆಕರ್ಷಣಾ ಶಕ್ತಿ ನಿಮ್ಮಲ್ಲಿರ್ತದೆ ವೃಷಭ ರಾಶಿಯವರಲ್ಲಿ. ಕೆಲವರು ನೋಡಿದ ತಕ್ಷಣ ಹೇಳ್ಬಿಡ್ಬೋದು ಇವರು ವೃಷಭ ರಾಶಿಯವರು ಅಂತ, ಅಷ್ಟು ಸುಂದರವಾಗಿರ್ತಾರೆ ಅವರು. ಅಥವಾ ತುಂಬ ಚಂದ ಮೇಕಪ್ ಮಾಡಿ ಎಲ್ಲರೂ ಅವ್ರನ್ನೇ ನೋಡ್ಬೇಕು, ಆ ಥರ ರೆಡಿ ಆಗಿಬಿಟ್ಟಿರ್ತಾರೆ ಅವರು. ಅವರು ಚಿಕ್ಕ ನಾರ್ಮಲ್ ಜೀವನಗಳಿಲ್ಲ, ಅವ್ರದ್ದೇನಿದ್ರು ನೀಟಾಗಿ ರೆಡಿಯಾಗಿ ತುಂಬ ಸುಂದರವಾಗಿ ಚಂದ ಮಾಡಿರ್ಬೇಕು ಅವರು ಅಂತ. ಸೊ ಆ ಥರ ವೃಷಭ ರಾಶಿಯವರು ಸ್ವಲ್ಪ ಜನಾಕರ್ಷಣೆ ಜಾಸ್ತಿ, ಅಂದರೆ ನಿಮಗೆ ದೃಷ್ಟಿಯೂ ಜಾಸ್ತಿ ಅಂತ ಅರ್ಥ. ಎಲ್ಲರೂ ನಿಮ್ಮ ಕಡೆ ನೋಡಿದಾಗ ಏನಾಗುತ್ತೆ, ಕೆಲವ್ರ ಕಣ್ಣು ಚೆನ್ನಾಗಿರುತ್ತೆ, ಕೆಲವ್ರ ಕಣ್ಣು ಚೆನ್ನಾಗಿರಲ್ಲ, ದೃಷ್ಟಿಯಿಂದ ಹಾಳಾಗುತ್ತೆ. ಆದ್ರಿಂದ ಮೊಟ್ಟ ಮೊದಲನೇದಾಗಿ ವೃಷಭ ರಾಶಿಯವರಿಗೆ ದೃಷ್ಟಿ ಆಗಲಿಕ್ಕೆ ದೊಡ್ಡ ನೆಗೆಟಿವ್ ಪಾಯಿಂಟ್ ನಿಮ್ಮ ರಾಶಿಯಾಧಿಪತಿಯಾದ ಹಾಗೂ ಷಷ್ಠ್ಯಾಧಿಪತಿಯಾದ ಶುಕ್ರನೇ, ಗೊತ್ತಾಯ್ತಲ್ವಾ? ಸೊ ಯಾಕೆ ಅಂತಂದ್ರೆ ಶುಕ್ರ ನಿಮ್ಮ ರಾಶ್ಯಾಧಿಪತಿ ಆದ್ರಿಂದ ನೀವು ತುಂಬ ಡ್ರೆಸ್ಸು, ಕಾಸ್ಟ್ಲಿ ಡ್ರೆಸ್ ಹಾಕಂತೀರಾ, ಚಂದ ಮಾಡಿ ಅಲಂಕಾರ ಮಾಡ್ಕೊಳ್ತೀರಾ, ಒಳ್ಳೆ ಮೇಕಪ್ ಹಾಕೊಳ್ತೀರಾ, ಹುಡುಗರಾಗ್ಲಿ ಹುಡುಗಿರಾಗ್ಲಿ ಕಾಸ್ಟ್ಲಿ ಬಟ್ಟೆನೇ ಹಾಕೊಂಡಿರ್ತೀರಾ, ಕಾಸ್ಟ್ಲಿ ಎಲ್ಲ ಕಾಸ್ಟ್ಲಿ. ನೀವು ಓಡ್ಸೋಕೆ ಗಾಡಿಯಿಂದ ಹಿಡಿದು ಪ್ರತಿಯೊಂದು ಕಾಸ್ಟ್ಲಿ ಇರುತ್ತೆ, ಯಾವುದು ಕೂಡ ಲೋಕಲ್ ನಾರ್ಮಲ್ ಎಲ್ಲ ನೀವು ಎಡಗೈಯಲ್ಲೂ ಮುಟ್ಟಲ್ಲ. ಸೊ ಆದ್ದರಿಂದ ಇದೇನಾಗುತ್ತೆ, ಹಲವಾರು ಜನ ನಿಮ್ಮ ಕಡೆ ಆಕರ್ಷಿತರಾಗ್ತಾರೆ, ಹಲವಾರು ಜನ ನಿಮ್ಮನ್ನೇ ನೋಡ್ತಾ ಇರ್ತಾರೆ, ನೋಡ್ತಾ ಇರ್ಬೇಕು ಅನ್ಸ ಅನ್ಸುತ್ತೆ ನಿಮ್ಮನ್ನು ನೋಡಿದಾಗ. ಏನಾಗತ್ತೆ, ದೃಷ್ಟಿ ಆಗತ್ತೆ. ಇನ್ನೊಂದು, ವೃಷಭ ರಾಶಿಯ ಪುರುಷರಿಗೂ ಬಂತು, ವೃಷಭ ರಾಶಿಯ ಸ್ತ್ರೀಯರಿಗೂ ಬಂತು. ಸ್ತ್ರೀಯರಿಂದಲೇ ಜಾಸ್ತಿ ದೃಷ್ಟಿ ಆಗತ್ತೆ, ನೆನ್ಪಿಟ್ಕೊಳ್ಳಿ. ಇನ್ನೊಂದು ಸ್ತ್ರೀಯಿಂದ ನಿಮಗೆ ದೃಷ್ಟಿ ಆಗತ್ತೆ. ನೀವು ವೃಷಭ ರಾಶಿಯ ಸ್ತ್ರೀಯರಾದರೂ ಇನ್ನೊಂದು ಸ್ತ್ರೀಯಿಂದ ನಿಮಗೆ ದೃಷ್ಟಿ ಆಗತ್ತೆ. ನೀವು ವೃಷಭ ರಾಶಿಯ ಪುರುಷರಾದರೂ ಇನ್ನೊಬ್ಬ ಸ್ತ್ರೀಯಿಂದಲೇ ನಿಮಗೆ ದೃಷ್ಟಿ ಆಗುವ ಸಂಖ್ಯೆ ಜಾಸ್ತಿ ಇರುತ್ತೆ. ಇನ್ನೂ ಒಂದು ಹೇಳ್ತೇನೆ, ವೃಷಭ ರಾಶಿಯವರಿಗೆ ಅವರ ಗುರು ಹಿರಿಯರಿಂದಲೂ ಅವ್ರಿಗೆ ದೃಷ್ಟಿ ಆಗ್ಬಿಡುತ್ತೆ. ಅಂದರೆ ನಿಮ್ಮ ನಿಮ್ಮ ನಿಮಗೆ ನಿಮ್ಮನ್ನ ಏನೋ ಒಂದು ದಾರಿ ಮಾಡಿ ಕೊಡ್ತಾರಲ್ಲ, ನಿಮ್ಮ ನಿಮ್ಮ ಗುರು ಸ್ಥಾನದಲ್ಲಿ ಒಬ್ಬರು ನಿಂತಿರ್ತಾರಲ್ಲ, ಅವರು ಕೂಡ ಹಾ ಪರವಾಗಿಲ್ಲಪ್ಪ ಸೂಪರ್ ಅಂತ ಅವ್ರ ದೃಷ್ಟಿನೂ ಬಿದ್ದುಬಿಡುತ್ತೆ ನಿಮಗೆ.
ಆಯ್ತಲ್ವಾ? ಸೊ ಅದರಿಂದ ಎಲ್ಲರದ್ದು, ಯಾಕೆಂದ್ರೆ ನಿಮ್ಮಲ್ಲಿ ಏನೋ ಒಂದು ಸರ್ವ ಏನೋ ಜನಾಕರ್ಷಣೆಯ ಒಂದು ಶಕ್ತಿ ವೃಷಭ ರಾಶಿಯವರಿಗಿರುತ್ತೆ. ಆದ್ರಿಂದ ನಿಮಗೆ ನಿಮಗೆ ಮಾರ್ಗದರ್ಶನ ಮಾಡುವ ನಿಮ್ಮ ಗುರು ಹಿರಿಯರ ದೃಷ್ಟಿಯೂ ನಿಮ್ಮ ಮೇಲೆ ಇರ್ತದೆ. ನಿಮಗೆ ಅದರ ಜೊತೆಗೆ ಸ್ತ್ರೀಯರ ದೃಷ್ಟಿ ಸ್ವಲ್ಪ ಜಾಸ್ತಿ ಆಗ್ಬಿಡುತ್ತೆ. ಆಮೇಲೆ ವ್ಯಯಾಧಿಪತಿಯೇ ಕುಜ ಆದ್ರಿಂದಾಗಿ ಕೆಲವಿಷ್ಟು ವೃಷಭ ರಾಶಿಯವ್ರಿಗೊಂದಿಷ್ಟು ಭೂಮಿ ಅಥವಾ ಒಂದು ಅವರಿಗೆ ಸಿಕ್ಕಂತಹ ಸಪ್ತಮಾಧಿಪತಿಯು ಅವನೇ ಆದ್ರಿಂದ ಸಿಕ್ಕಂತಹ ಬಾಳ ಸಂಗಾತಿ, ಅವರಿಗಿರುವ ಸ್ಟೇಟಸ್ಸು ಇತ್ಯಾದಿಗಳಿಂದಲೂ ಸಹ ದೃಷ್ಟಿ ಜಾಸ್ತಿ ಆಗ್ಬಿಡುತ್ತೆ. ವೃಷಭ ರಾಶಿಯವರಿಗೆ ಬಹುಮುಖ್ಯವಾಗಿ ದೃಷ್ಟಿ ಆಗ್ತಕ್ಕಂಥದ್ದು ಅವರ ರಾಶ್ಯಾಧಿಪತಿ ಶುಕ್ರನಿಂದ, ಷಷ್ಠ್ಯಾಧಿಪತಿನೂ ಅವನೇ ಆದ್ರಿಂದ ನಿಮ್ಮ ಹತ್ರ ಇರುವ ದುಡ್ಡು, ನಿಮ್ಮ ಹತ್ರ ಇರುವ ಅಂದಚಂದಗಳು ಹಾಗೂ ಒಂದಿಷ್ಟು ಸ್ತ್ರೀಯರಿಂದ ದೃಷ್ಟಿ ಹಾಗೂ ಕೆಲವಿಷ್ಟು ಮಟ್ಟಿಗೆ ನಿಮ್ಮ ಹಣಕಾಸಿನ ವ್ಯವಹಾರ ಅಂದರೆ ಸಾಲಗಳ ವಿಚಾರದಲ್ಲಿ ಒಂದಿಷ್ಟು ನಿಮಗೆ ದೃಷ್ಟಿ ಅನ್ನೋದು ಕೂಡ ತಂದುಬಿಡುತ್ತೆ. ಎಲ್ಲ ತಿರುಗಿ ನೋಡ್ತಾರೆ, ಇಷ್ಟೆಲ್ಲ ಪ್ರಮಾಣದಲ್ಲಿ ವ್ಯವಹಾರ ಆಗುತ್ತಾ ಇವ್ರದ್ದು ಅಂತ. ಸೊ ಆದ್ರಿಂದ ಆ ವ್ಯತ್ಯಾಸಗಳನ್ನ ನೀವು ಅರ್ಥ ಮಾಡ್ಕೊಳ್ಬಿಡ್ಬೇಕು, ಆಯ್ತಾ? ಸೊ ಅದರಿಂದ ದೃಷ್ಟಿ ಅನ್ನುವಂಥದ್ದು ವೃಷಭ ರಾಶಿಯವರಿಗೆ ಈ ಎಲ್ಲ ಕಾರಣಗಳಿಂದ ಜಾಸ್ತಿ ಆಗ್ತಕ್ಕಂಥದ್ದು, ಆಯ್ತಾ? ಸೊ ಇಲ್ಲಿ ಪರಿಹಾರದ ವಿಚಾರಕ್ಕೆ ಬಂದ್ರೆ ಷಷ್ಠ್ಯಾಧಿಪತಿ ಆಗತಕ್ಕಂಥವನು ಶುಕ್ರ ಆದ್ರಿಂದ ನೀವು ದುರ್ಗಾರಾಧನೆಯನ್ನ, ವಿಶೇಷವಾದ ಒಂದು ಮಂತ್ರವನ್ನ ಈ ವಿಡಿಯೋ ಎಂಡಲ್ಲಿ ನಿಮ್ಗೆ ಹೇಳ್ತೇನೆ. ಆ ಮಂತ್ರವನ್ನ ಪ್ರತಿ ದಿನ ಸಾಯಂಕಾಲ ಬಂದಾಗ, ಈಗ ಆಫೀಸಿಂದ ಬರ್ತಿರೋ, ಬಿಸ್ನೆಸ್ ಮುಗಿಸ್ಕೊಂಡ್ ಬರ್ತಿರೋ, ರಾತ್ರಿ ಅಥವಾ ಮನೇಲೇ ಇರೋ ಹೆಂಗಸರು ಕೆಲಸ ಕೆಲಸ ಮುಗಿಸ್ಕೊಂಡು ರಾತ್ರಿ ಮಲಗುವ ಮುನ್ನ ಕೈಕಾಲು ತೊಳ್ಕೊಂಡು ಒಂದು ಹತ್ತು ನಿಮಿಷ ಆ ಮಂತ್ರವನ್ನ ಸ್ಮರಣೆ ಮಾಡ್ಕೊಳ್ಬೇಕು. ಅಥವಾ ಕೇಳಿಸ್ಕೊಳ್ಳಿ, ಮೊಬೈಲ್ ಪ್ಲೇ ಮಾಡ್ಕೊಂಡು ಕೇಳಿಸ್ಕೊಳ್ತಾ ಇರಿ. ಮೂರು ಸಲ, ನಾಲ್ಕು ಸಲ, ಎಂಟು ಸಲ, ಹತ್ತು ಸಲ ಮಿನಿಮಮ್ ನಾನು ಹೇಳ್ತೀನಿ, ಒಂದು ಹತ್ತು ಹನ್ನೊಂದು ಸಲ ಕೇಳಿಸ್ಕೊಂಡ್ರೆ ಅದು ನಿಮಗೆ ಕೆಲಸ ಮಾಡ್ಬಿಡುತ್ತೆ ತಕ್ಷಣ, ಆಯ್ತಾ? ನಾನೇ ಹೇಳ್ತೀನಿ, ಈ ವಿಡಿಯೋ ಎಂಡಲ್ಲಿ ಒಂದು ಮಂತ್ರ ಹೇಳ್ತೇನೆ, ಅದನ್ನು ಕೇಳಿಸ್ಕೊಂಡು ಆಮೇಲೆ ಮಲ್ಕೊಂಡ್ಬಿಟ್ರೆ ನಿಮಗೆ ತುಂಬ ಪವರ್ಫುಲ್ಲಾಗಿ ಆ ದೃಷ್ಟಿಯೆಲ್ಲ ಹೋಗಿ ಮತ್ತೆ ಪುನಃ ನಾರ್ಮಲ್ ಆಗ್ತೀರ. ಯಾಕೆಂದರೆ ತುಂಬ ಚಂದ ರೆಡಿಯಾಗಿರ್ತೀರ. ಹಾಂ, ಯಾವುದೋ ಒಂದು ಫಂಕ್ಷನ್ಗೆ ಹೋಗಿ, ನೀವು ಫಂಕ್ಷನ್ಗೆ ಹೋಗ್ಬೇಕು ಅಂತಲ್ಲ, ಪ್ರತಿದಿನವೂ ನೀವು ಅದೇ ಥರ ರೆಡಿ ಆಗ್ತೀರಾ. ನಿಮ್ಮನ್ನು ನೋಡಿದ್ರೆ ಸಾಕು, ನೀವು ಮಾಮೂಲಾಗಿ ಒಂದು ಪೌಟ್ ಇಟ್ಕೊಂಡು ಒಂದು ಟಿಕ್ಲಿ ಇಟ್ಕೊಂಡ್ಬಿಟ್ರೆ ಹೆಂಗಸ್ರಿಗೆ ದೃಷ್ಟಿ ಆಗ್ಬಿಡುತ್ತೆ. ಗಂಡಸರು ಸುಮ್ಮನೆ ಒಂದು ಒಳ್ಳೆ ಬಟ್ಟೆ ಹಾಕೊಂಡು ಹಿಂಗೆ ಹಾಂ ಹಾಂ ರೆಡಿ ಹೋಗೋಣ, ಸಿಂಪಲ್ ಡ್ರೆಸ್ ಅಪ್ಪ, ತುಂಬ ಸಿಂಪಲ್ ಅಂದ್ರೆ ಒಂದು ದೃಷ್ಟಿ ಆಗ್ಬಿಡುತ್ತೆ. ಯಾಕೆಂದ್ರೆ ವೃಷಭ ರಾಶಿ ಬಾರ್ನ್ ನೀವು ದೃಷ್ಟಿ ಆಗ್ಬಿಡೋಕ್ಕೆ ಇರುವಂಥದ್ದು, ಯಾಕಂದ್ರೆ ಷಷ್ಠ್ಯಾಧಿಪತಿ ಅದಾದ್ರಿಂದ, ಆಯ್ತಲ್ವಾ? ಅದ್ರಲ್ಲಿ ತೆಗೆದಾಕುವಂಗೆ ಇಲ್ಲ. ಆದ್ರಿಂದಾಗಿ ದಿನಾ ರಾತ್ರಿ ಮಲಗೋ ಮುನ್ನ ಒಂದು ಹತ್ತು ಹನ್ನೊಂದು ಬಾರಿ ಮಿನಿಮಮ್ ನಾನು ಈ ವಿಡಿಯೋ ಎಂಡಲ್ಲಿ ಹೇಳಿರುವಂಥ ಮಂತ್ರವನ್ನ ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ ರಿಪೀಟೆಡ್ ಆಗಿ ಕೇಳಿಸ್ಕೊಳ್ಳಿ, ಆಮೇಲೆ ಮಲ್ಕೊಳ್ಳಿ. ತುಂಬ ಒಳ್ಳೆ ಪವರ್ ಸಿಗ್ತದೆ ನಿಮಗೆ, ಎಲ್ಲ ದೃಷ್ಟಿಯೆಲ್ಲ ನಿವಾರಣೆ ಆಗ್ಲಿಕ್ಕೆ ಸ್ವಲ್ಪ ಅನುಕೂಲ ಮಾಡಿಕೊಡ್ತದೆ. ಅದರ ಜೊತೆಗೆ ಅದರ ಜೊತೆಗೆ ಇನ್ನೊಂದು ವಿಶೇಷವಾದಂತಹ ಪರಿಹಾರವನ್ನು ಹೇಳ್ತಾನೆ. ಏನಪ್ಪಾ ಅಂತಂದ್ರೆ, ಯಾಕೆ ನೀವು ಮಲ್ಕೊಳ್ಬೇಕಾದ್ರೆ ನೀವು ಏನೂ ಮಾಡಬೇಕಾದ ಅವಶ್ಯಕತೆ ಇರಲ್ಲ. ಹಾಗೂ ನಿಮ್ಮಲ್ಲಿ ಒಂದಿಷ್ಟು ಕೆಟ್ಟ ಶಕ್ತಿಗಳೆಲ್ಲ ಬಿಟ್ಟು ಹೋಗಬೇಕು ಅಂತಂದಾಗ, ಆ ನೆಗೆಟಿವ್ ಎನರ್ಜೀಸ್ ಎಲ್ಲ ಬಿಟ್ಟು ಹೋಗಬೇಕು ಅಂತಂದಾಗ ಬಹಳ ಪವರ್ಫುಲ್ ಆದಂತಹ ಕೃಷ್ಣ ಕೀಲಕ ರತ್ನವನ್ನು ಕೊಡ್ತಾ ಇದ್ದೇನೆ. ವಿಶೇಷವಾದ ರತ್ನ ಇದು. ಇದನ್ನ ನೀವು ಮಲಗುವ ನಿಮ್ಮ ಹಾಸಿಗೆಯ ಕೆಳಗಡೆ ಇದನ್ನು ಹಾಕ್ಬಿಟ್ಟು ಮಲ್ಕೊಂಬಿಟ್ರೆ ಆಯ್ತು ಅಷ್ಟೇ. ಜಸ್ಟ್ ಇದ್ರ ಮೇಲೆ ಹಾಸಿಗೆ ಇರುತ್ತೆ, ಮಲ್ಕೊಂಬಿಟ್ರೆ ಆಯ್ತು. ನೀವು ಒಬ್ರಿಗೆ ಬಳಸಿದ್ದು ಇನ್ನೊಬ್ರಿಗೆ ಬಳಸಬಾರ್ದು, ಅದೊಂದು ನೆನಪಿಟ್ಕೊಳ್ಳಿ ಅಷ್ಟೇ. ಒಬ್ಬರ ಇದು ಇನ್ನೊಬ್ಬರು ಬಳಸ, ಯಾಕೆಂದ್ರೆ ಈ ಶರೀರದ ಮೇಲೆ, ಈ ಚರ್ಮದ ಮೇಲೆ, ನಿಮ್ಮ ಎಲ್ಲ ಚರ್ಮಗಳ ಮೇಲೆ ಸೂಕ್ಷ್ಮ ಶರೀರ ಅಂತ ಇನ್ನೂ ಇರುತ್ತೆ. ಇದು ನಾರ್ಮಲ್ ಶರೀರದ ಚರ್ಮ, ಇದ್ರ ಮೇಲೆ ಮತ್ತೆ ಸೂಕ್ಷ್ಮ ಶರೀರ ಅಂತ ಇರುತ್ತೆ. ಆರಾ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಈ ಆರಾ ಕ್ಲೆನ್ಸಿಂಗ್ ಅನ್ನತಕ್ಕಂಥದ್ದು ಆಗುವಕ್ಕೋಸ್ಕರವಾಗಿ ಈ ಕೃಷ್ಣಕೀಲಕ ರತ್ನ ಇರ್ತಕ್ಕಂಥದ್ದು, ಆರಾ ಕ್ಲೆನ್ಸಿಂಗ್ ಅಂತ ಅದಾಯ್ತಲ್ವಾ. ಅಂದ್ರೆ ನೀವು ಎಲ್ಲೆಲ್ಲೋ ಓಡಾಡಿರ್ತೀರ, ಅಥವಾ ಒಂದತ್ತಾರು ಜನರ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿರುತ್ತೆ, ಕೆಟ್ಟ ಕೆಟ್ಟ ಜನರ ದೃಷ್ಟಿ ಬಿಟ್ಟಿರುತ್ತೆ, ಕೆಟ್ಟ ದೃಷ್ಟಿಯಲ್ಲಿ ನಿಮ್ಮನ್ನು ನೋಡಿರ್ತಾರೆ, ಆಯ್ತಲ್ವಾ. ಗಂಡಸರು ನೋಡಿರ್ತಾರೆ, ಹೆಂಗಸರು ನೋಡಿರ್ತಾರೆ, ಕೆಟ್ಟ ದೃಷ್ಟಿಯಲ್ಲೂ ನಿಮ್ಮನ್ನು ನೋಡಿರ್ಬೋದು. ಯೋ ನಿಮ್ಮ ಅಧಿಕಾರ, ನಿಮಗಿರುವ ಹಣದ ಬಲ, ಅಥವಾ ನಿಮಗಿರುವ ಸೌಂದರ್ಯ, ನಿಮಗಿರುವ ಬಟ್ಟೆ, ನಿಮಗಿರುವ ಅವಕಾಶಗಳು ಏನು ನೋಡ್ಬೇಕಾದ್ರೂ ದೃಷ್ಟಿ ಆಗಬಹುದು. ಸೊ ಅದರಿಂದ ಆ ಒಂದು ದೃಷ್ಟಿಯನ್ನು ಪರಿಹಾರ ಮಾಡಲಿಕ್ಕೆ ಅಂದ್ರೆ ಏನು ಮಾಡ್ತೀರಾ ನೀವು? ಮನೆಗೆ ಸಾಯಂಕಾಲ ಬರ್ತೀರಾ, ಕೈಕಾಲು ತೊಳ್ಕೊಳ್ತೀರಾ, ಅಥವಾ ರಾತ್ರಿ ಮಲ್ಕೊಳ್ಳೋ ಮುಂಚೆ ಒಂದ್ಸಲ ಕೈಕಾಲು ತೊಳ್ಕೊಂಡು ನಾನು ಈ ವಿಡಿಯೋ ಎಂಡಲ್ಲಿ ಹೇಳುವಂಥ ಮಂತ್ರನ ಚೆನ್ನಾಗಿ ಕೇಳಿಸ್ಕೊಳ್ತೀರಾ, ಮಲ್ಕೊಳ್ತೀರಾ. ಮಲ್ಕೊಂಡಾಗ ಕೂಡ ರಾತ್ರಿ ನಿಮಗೆ ಇದು ಕಂಟಿನ್ಯೂಸ್ ಆಗಿ ಇದೇನು ಮಾಡ್ತಾ ಇರತ್ತೆ, ನಿಮ್ಮ ಆರಾ ಕ್ಲೆನ್ಸಿಂಗ್ ಮಾಡ್ತಾ ಇರತ್ತೆ. ನಿಮ್ಮ ಸೂಕ್ಷ್ಮ ಶರೀರವನ್ನ ಎಲ್ಲ ನಿಮಗೇನೋ ಎಲ್ಲೆಲ್ಲೋ ಓಡಾಡಿರ್ತೀರಾ, ಒಂದಿಷ್ಟು ಕೆಟ್ಟ ಶಕ್ತಿಗಳು ಇಟ್ಕೊಂಡಿರ್ಬೋದು, ಮೂರು ರಸ್ತೆ ಸೇರೋ ಜಾಗ ದಾಟಿರ್ಬೋದು, ಹಾ ರಾತ್ರಿ ಮಲ್ಕೊಂಡಾಗ ಬೆಚ್ಚಿ ಬೀಳ್ತಕ್ಕಂಥದ್ದು, ಕೆಟ್ಟ ಕೆಟ್ಟ ಕನಸು ಬೀಳ್ತಕ್ಕಂಥದ್ದು, ಬೆವರ್ತಕ್ಕ ಹೆದರ್ ಹೆದರಿಕೆ ಆಗ್ತಕ್ಕಂಥದ್ದು. ನಿಮ್ಮ ಹಾಸಿಗೆಯಲ್ಲಿ ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿದಂಥ, ನಿಮಗೋಸ್ಕರ ಸಿದ್ಧಪಡಿಸಿದಂಥ ಈ ಒಂದು ವಿಶೇಷವಾದಂಥ ಕೃಷ್ಣಕೀಲಕ ರತ್ನ ನಿಮ್ಮ ಹಾಸಿಗೆ ಕೆಳಗಡೆ ಇದೆ ಅಂತ ಆದರೆ ನಿಮ್ಗೆ ಏನು ಮಾಡ್ತದೆ, ನಿಮ್ಮ ಶರೀರದ ಸೂಕ್ಷ್ಮ ಶರೀರದಿಂದ ಆರಾ ಕ್ಲೆನ್ಸಿಂಗ್ ಮಾಡುತ್ತೆ. ಎಲ್ಲ ನೆಗೆಟಿವಿಟಿ ತೆಗೆದು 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 ಹಾಕುತ್ತೆ. ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಎದ್ದು ನಿಮ್ಮ ಕೆಲಸ ನೀವು ಮಾಡ್ಕೊಬೋದು. ಒಬ್ರದ್ದು ಇನ್ನೊಬ್ರು ಹಾಕೋಬೇಡಿ ಅಷ್ಟೇ. ನಿಮ್ಮ ಹೆಸರು ಸಂಕಲ್ಪ ಮಾಡ್ಕೊಂಡು ನೀವೇ ನಿಮ್ಮ ಹಾಸಿಗೆ ಕೆಳಗಡೆ ಇಟ್ಕೊಂಡು ಮಲ್ಕೊಂಡ್ರೆ ಆಯ್ತು. ಈ ಮಕ್ಕಳಿಗೋಸ್ಕರ ನಿಮ್ಮ ಮಕ್ಕಳು ತುಂಬ ಬೆಚ್ಚಿ ಬೀಳ್ತಾ ಇದ್ದಾರೆ, ನಿಮ್ಮ ಮಕ್ಕಳು ತುಂಬ ಹೆದರ್ಕೊಳ್ತಾ ಇದ್ದಾರಾ, ನಿಮ್ಮ ಮಕ್ಕಳ ಹೆಸರಲ್ಲಿ ಸಂಕಲ್ಪ ಸೇವೆ ಕೊಟ್ಕೊಂಡು ಅವರ ಹಾಸಿಗೆ ಕೆಳಗಡೆ ಇಟ್ಟರಾಯ್ತು. ಇದ್ರ ಮೇಲೆ ಅವರು ಇದ್ರ ಮೇಲೆ ಹಾಸಿಗೆ ಇರುತ್ತೆ, ಅದ್ರ ಮೇಲೆ ಅವ್ರು ಮಲ್ಕೊಳ್ಳೋದು. ಇದ್ರ ಮೇಲೆ ಹಂಗೆ ಮಲ್ಕೊಳ್ಳೋದಲ್ಲ, ಚುಚ್ಕೊಂಬಿಟ್ಟ ಆಮೇಲೆ ಅಲ್ವಾ. ಸೊ ಅದರಿಂದ ಅದ್ರ ಬಗ್ಗೆ ಎಲ್ಲ ಗಮನಿಸ್ಕೊಳ್ಳಿ. ಇದ್ರ ಮೇಲೆ ಹಾಸಿಗೆ ಹಾಸ್ಕೊಂಡು ಮಲ್ಕೊಂಡ್ರೆ ನಿಮ್ಮ ಸೂಕ್ಷ್ಮ ಶರೀರದ ಒಂದು ಆರಾ ಕ್ಲೆನ್ಸಿಂಗ್ ತುಂಬ ಚೆನ್ನಾಗಿ ಮಾಡುತ್ತೆ. ಈ ವಿಡಿಯೋ ಎಂಡಲ್ಲಿ ಹೇಳುವಂತಹ ಈ ಒಂದು ಮಂತ್ರವನ್ನು ಸಹ ಒಂದು ಹನ್ನೊಂದು ಸಲ ಹೇಳ್ಕೊಳ್ಳಿ. ಸಂಕಲ್ಪ ಸೇವೆ ಕೊಟ್ಕೋಬಹುದು. ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ವೃಷಭ ರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನ ವಾಟ್ಸಪ್ ಮಾಡ್ಕೊಂಡ್ರಾಯ್ತು. ಜನವರಿ ಹನ್ನೊಂದನೇ ತಾರೀಕು ಅಮಾವಾಸ್ಯೆ ಪರ್ವಕಾಲದಂದು, ನಿಮ್ದೇನಾದ್ರು ಅವಿವಾಹಿತರು ನೀವು ವಿವಾಹ ಸಿದ್ಧಿ ಆಗಿಲ್ಲ ಅಂತಾದ್ರೆ ನಾವು ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಥವಾ ಮದುವೆ ಆಗಿದೆ, ಗಂಡ ಹೆಂಡತಿ ಜಗಳ, ಈ ದೃಷ್ಟಿದೋಷದಿಂದಲೇ ಗಂಡ ಹೆಂಡತಿ ಜಗಳ ಆಗ್ತಾ ಇದೆಯಾ, ನಾವು ನಿಮಗೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ, ಆಯ್ತಾ. ಕೇತುವಿನಿಂದಾಗಿ ನಿಮಗೆ ಸಮಸ್ಯೆ ಆಗ್ತಾ ಇರ್ಬೋದು ವೃಷಭ ರಾಶಿಯಲ್ಲಿ, ಐದನೇ ಮನೇಲಿ ಕೇತು, ಅದ್ರ ಬಗ್ಗೆ ವಿಡಿಯೋನೂ ಮಾಡಾಕಿದ್ದೀನಿ ನಾನು. ಸಹಸ್ರ ಕೇತು ಶಾಂತಿ ಹೋಮ, ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ಕೇತು ಗ್ರಹಕ್ಕೆ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ನಿಮ್ಮ ಹೆಸರು ಸಂಕಲ್ಪ ಸೇವೆ ಆಗುತ್ತೆ. ಸ್ವಯಂವರ ಪಾರ್ವತಿ ಹೋಮದಲ್ಲಿ ಸಂಕಲ್ಪ ಸೇವೆ ಆಗುತ್ತೆ.
ಆಮೇಲೆ ಕುದೃಷ್ಟಿ ಪರಿಹಾರ ಹೋಮ ಅಂತ ಒಂದು ವಿಶೇಷವಾದಂಥ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಒಂದು ವಿಶೇಷವಾದ ರತ್ನವನ್ನ ಕುದೃಷ್ಟಿ ಪರಿಹಾರ ಹೋಮದಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು, ಅದು ಬಹಳ ಮುಖ್ಯ. ಕುದೃಷ್ಟಿ ಪರಿಹಾರ ಮಂತ್ರ ಅಂತಲೇ ಒಂದು ಮಂತ್ರ ಇದೆ, ಕೆಟ್ಟ ದೃಷ್ಟಿಯನ್ನು ತೆಗೆಯುವಂಥ ಮಂತ್ರ, ಗೊತ್ತಾಯ್ತಲ್ವಾ? ಆ ನಿಗೂಢವಾದ ಮಂತ್ರದಿಂದ ನಾವು ವಿಶೇಷವಾದ ದ್ರವ್ಯಗಳಲ್ಲಿ ಹೋಮ ಮಾಡಿ ಅಮಾವಾಸ್ಯೆಗೆ ಇದನ್ನು ನಿಮ್ಮ ಹೆಸರು ಸಂಕಲ್ಪ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ. ಸೊ ನಿಮ್ಮ ಹಾಸಿಗೆ ಕಡೆ ಅದು ನೀವೇ ಬಳಸಬೇಕು. ನೀವು ಆದ್ಮೇಲೆ ಮತ್ತೆ ನಿಮ್ಮ ಮಕ್ಕಳಿಗೆ, ಮತ್ತವ್ರಿಗೆ, ಇನ್ನೊಬ್ಬರಿಗೆ, ಯಜಮಾನರಿಗೆ, ಹೆಂಡತಿಗೆ ಅಂತೆಲ್ಲ ಹಿಂಗೆ ಕೊಟ್ಕೊಂಡಿದ್ರೆ ಆಗಲ್ಲ. ಒಬ್ರದ್ದು ಆರಾ ಕ್ಲೆನ್ಸಿಂಗ್ ಒಂದ್ಸಲ ರಿಜಿಸ್ಟರ್ ಆದ್ಮೇಲೆ ಮುಗೀತು, ಅವ್ರ ಹೆಸರಲ್ಲಿ ಹಂಗೆ ಅದು ಆರಾ ಕ್ಲೆನ್ಸಿಂಗ್ ಮಾಡ್ಕೊಂಡು ಹೋಗ್ಬೇಕು. ಸೊ ಅದರಿಂದ ಒಬ್ರದ್ದು ಇನ್ನೊಬ್ರು ಬಳಸೋದು ಸರಿಯಲ್ಲ ಇದು, ಆಯ್ತಾ? ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ, ಇದನ್ನು ನಾನು ನಿಮಗೆ ಕಳಿಸ್ಕೊಡ್ತೇವೆ. ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿಗಳೆಲ್ಲದೂ ಸಹ ಎಲ್ಲದೂ ಎನರ್ಜೈಸ್ ಆಗುತ್ತೆ. ಆಮೇಲೆ ಕೆಲವರು ಹಾಸಿಗೆ ಮೇಲೆ ಇಟ್ಕೊಂಡಾಗ ದಂಪತಿಗಳು ನಾವು ಏನು ಇಟ್ಕೋಬೋದಾ, ನಮ್ಮ ಬ್ರಹ್ಮಚರ್ಯ ಪಾಲನೆ ಆಗಲ್ವಲ್ಲ ಅಂತ, ಅದಕ್ಕೆಲ್ಲ ಏನು ಟೆನ್ಷನ್ ಮಾಡ್ಕೊಳ್ಬೇಡಿ. ಇದೇನು ಚಿಕ್ಕದು ಹಿಂಗೆ ತೆಗೆದು ಪ ಡ್ರಾನಲ್ಲಿ ಹಾಕಿಟ್ಕೋಬೋದು, ಮಲಗಬೇಕಾದ್ರೆ ಮತ್ತೆ ಪುನಃ ಹಾಸಿಗೆ ಕೆಳಗೆ ಇಟ್ಕೊಂಡು ಮಲ್ಕೋಬೋದು, ಆಯ್ತಲ್ವಾ? ಸೊ ಅದಕ್ಕೆ ನಿಮ್ಮ ಇದಕ್ಕೆ ಏನು ತೊಂದರೆ ಆಗಲ್ಲ. ಬಟ್ ನೀವು ಇದನ್ನ ಇಟ್ಕೊಂಡು ಮಲ್ಕೊಂಡಾಗ ಆ ಎಲ್ಲ ನೆಗೆಟಿವಿಟಿ, ಕುದೃಷ್ಟಿ ಪರಿಹಾರ ಹೋಮದಲ್ಲಿ ಎನರ್ಜೈಸ್ ಆದಂತಹ ಕೃಷ್ಣ ಕೀಲಕ ರತ್ನವನ್ನು ನಿಮಗೆ ತುಂಬ ಅನುಕೂಲ ಆಗುತ್ತೆ. ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಒಳ್ಳೆಯದಾಗಲಿ. ಜನವರಿ ಹನ್ನೊಂದನೇ ತಾರೀಕು ಅಮಾವಾಸ್ಯೆ, ಮಾರ್ಗಶೀರ್ಷ ಅಮಾವಾಸ್ಯೆ ದಿವಸ ಪರ್ವಕಾಲದಂದು ಹೋಮವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ವೃಷಭ ರಾಶಿ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ, ವಾಟ್ಸಪ್, ಫೇಸ್ಬುಕ್ ಮೆಸೆಂಜರ್ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಈಗ ಆ ವಿಶೇಷವಾದ ಮಂತ್ರವನ್ನ ಕೇಳ್ಕೊಂಡ್ ಬರೋಣ. ಒಳ್ಳೆಯದಾಗಲಿ. ನಮಸ್ಕಾರ.
ಓಂ ಸರ್ವಾಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರೀ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿವಿನಾಶನಂ. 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 ಓಂ ಸರ್ವಾಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರೀ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿವಿನಾಶನಂ.